ಏನು ಸಿಗುತ್ತೆ ಕೆಂಪಣ್ಣ ನಿಂಗೆ ಈ ಥರ ವಿಡಿಯೋ ಮಾಡಾಕ್ತೀಯಲ್ಲ ಅಂತ ಕಮೆಂಟ್. ಇದು ತುಂಬ ಬಹು ಮುಖ್ಯ ಕಮೆಂಟ್. ಯಾಕೆ ಅಂತಂದರೆ ನಾನು ಅದಕ್ಕೆ ಪೂರ್ತಿ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ. ದುಡ್ಡು ನಂದು ಅಂತಲ್ಲ, ನೀವೇನು ಬೆಳಿಗ್ಗೆ ಎದ್ದು ಪ್ರತಿಯೊಬ್ಬರು ಹಿಂಗೆ ರೀಲ್ಸ್ ಆಗಲಿ, ಅಡ್ಡ ವಿಡಿಯೋ ಆಗಲಿ, ಪ್ರತಿಯೊಂದು ಯಾವುದೇ ಪ್ಲಾಟ್ಫಾರ್ಮ್ ಆಗಿರ್ಬೋದು ನೋಡ್ತೀರೋ, ಪ್ರತಿಯೊಬ್ಬರು ಅದು ಪೇಜ್ ಅವರೇ ಆಗಲಿ, ಕ್ರಿಯೇಟರ್ಸೇ ಆಗಲಿ, ಯಾರೇ ಆಗಲಿ, ಒಂದು ಸಿನಿಮದ್ದೇ ಹಾಕಿರಲಿ, ಕಾಮಿಡಿನೇ ಹಾಕಿರಲಿ, ಅದೇನೇ ಅದಕ್ಕೆ ಲಾಕ್ಸು, ಪ್ರತಿಯೊಂದು ಏನು ಶಾರ್ಟ್ಸು ಲಾಕ್ಸು ಅಂತ ನೋಡ್ತೀರಾ, ಪ್ರತಿಯೊಬ್ಬರಿಗೂ ದುಡ್ಡು ಸಿಗುತ್ತೆ, ಸಿಗುತ್ತೆ, ಸಿಗುತ್ತೆ. ದುಡ್ಡು ಯಾವ್ದ್ರಲ್ಲಿ ಸಿಗಲ್ಲ? ಇನ್ಸ್ಟಾಗ್ರಾಮಲ್ಲಿ ಸಿಗಲ್ಲ, 1 ರೂಪಾಯಿನೂ ಸಿಗಲ್ಲ. ಪ್ರಮೋಷನ್ನು ಸಿಟಿ ಕಡೆ, ನಮ್ಮಳ್ಳಿ ಕಡೆ 2000 ಕೇಳಿದ್ರು ಕೊಡಲ್ಲ ಬಿಡಿ ಅವರ, ಹಂಗೆ ಹಿಂಗೆ ಈ ಮಾಮೂಲಿ ಇರ್ತವೆ. ಸಿಟಿ ಕಡೆ ಪ್ರಮೋಷನಲ್ಲಿ ದುಡ್ಡು, ಇನ್ಸ್ಟಾಗ್ರಾಮಲ್ಲಿ ನಾಲ್ಕಣಿನೂ ಸಿಗಲ್ಲ. ಇನ್ನು ಅದು ಬಿಟ್ಟು ಪ್ಲಾಟ್ಫಾರಮು, ದುಡ್ಡು ಬರುವಂಥ ಪ್ಲಾಟ್ಫಾರಮು ಬೇರೆ ತುಂಬ ಇದ್ದಾವೇನೋ ನನಗೆ ಗೊತ್ತಿಲ್ಲ, ಗೊತ್ತಿರೋದು ಹೇಳ್ತೀನಿ. ಯೂಟ್ಯೂಬಿಂದ ಈಗ ನಾನೇ ಈಗ ಒಂದು 4 ವರ್ಷದಿಂದ ಮಾಡ್ಕೊಬತ್ತದೆ, ಅದೆಲ್ಲ ಕೌಂಟ್ ಆಗಲ್ಲ, ಒಂದು ವರ್ಷದ ಮಾತ್ರ ಕೌಂಟ್ ಆಗುತ್ತೆ. 9200 ರೂಪಾಯಿ ಬಂತು. ಈಗ ಇನ್ನೊಂದು 3 ಮಂತ್ಸ್ ಒಳಗಡೆ ತಿರ್ಗಾ 9200 ಬರ್ಬೋದು, ಇಲ್ಲ ಜಾಸ್ತಿನೇ ಬರ್ಬೋದೇನೋ, ನಂದೇ ಹೇಳ್ತೀನಿ. ಅಲ್ಲಿ 10,000 ಮಾಡೋರು ಅವರೇ, 5,000 ಮಾಡೋರು ಅವರೇ, 1 ಲಕ್ಷ ಮಾಡೋರು ಅವರೇ, 2 ಲಕ್ಷ ಮಾಡೋರು ಅವರೇ, ಪರ್ ಮಂತು 7 ಲಕ್ಷ ಮಾಡೋರು ಅವರೇ ಒಂದು ಪ್ಲಾಟ್ಫಾರ್ಮಲ್ಲೇ. ಅಂದರೆ ಯಾವುದೋ ಒಂದು ತೋರ್ಕೋಬೋದು, ಅದು ಯಾವ ಮಂತ್ ಕಮ್ಮಿ ಬಂದಿರ್ತದೋ ಆ ಅರ್ನಿಂಗ್ಸ್ ತೋರ್ಕೊಂಡು ನಮ್ಗೆ ಇಷ್ಟ ಬರ್ತಾ ಇರೋದು ಅಂತ ಹೇಳ್ಕೊತಾರೆ. ಅರ್ನಿಂಗ್ಸು ಯಾಕೆಂತಂದ್ರೆ ನಮ್ಗೆ ವ್ಯೂಸ್ ಎಲ್ಲ ಗೊತ್ತಾಗುತ್ತೆ. ಮಿಲಿಯನ್ಸ್ ರೀಚ್ ಆಯಿತು ಅಂತಂದರೆ ಒಳ್ಳೆ ಅಮೌಂಟ್ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು. ಅದು ಅಡ್ಡ ವಿಡಿಯೋದಲ್ಲಿ. ಶಾರ್ಟ್ ವಿಡಿಯೋಗೆ ಎಷ್ಟು ಬರುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಅಂಥದ್ರಲ್ಲಿ ಇನ್ನು ಅಡ್ಡ ವಿಡಿಯೋ ಮಿಲಿಯನ್ಸ್ಗೆ ಹೋದರೆ ಎವ್ರಿ ಪ್ರತಿ ಅವ್ರು ಹಾಕ್ತು ವೀಡಿಯೋಸ್ ಎಲ್ಲ ಮಿಲಿಯನ್ ಹೋಗ್ತೈತೆ ಅಂತಂದರೆ ಇನ್ನೆಷ್ಟೆಲ್ಲ ಅಮೌಂಟ್ ಸಿಗುತ್ತೆ ಅಂತ. ಬಟ್ ನಾವು ವಿಡಿಯೋ ನೋಡಿದ್ರೆ, ವ್ಯೂಸ್ ನೋಡಿದ್ರೆ ನಮಗೆ ಗೊತ್ತಾಗೋಗುತ್ತೆ. ಯಾಕೆಂತಂದ್ರೆ ನಮ್ಗೆ ಒಂದು ಡಾಲರ್ಗೆ ಎಷ್ಟು ಬರುತ್ತೆ ಅಂತ ನಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರಿಗೂ ದುಡ್ಡು ಸಿಕ್ಕೇ ಸಿಗುತ್ತೆ. ಫೇಮಸ್ ಆಗಿರೋರಿಗೆಲ್ಲ ಪ್ರತಿಯೊಬ್ಬರಿಗೂ ಸಿಗುತ್ತೆ. ನೀವೇನಾರು ತಿಳ್ಕೊಳ್ಳಿ, ಯಾರು ಹೇಳಿದಾರೋ ಇಲ್ವೋ ಗೊತ್ತಿಲ್ಲ. ಅದು ಸಿಗದೆ ಯಾರೂ ಸುಮ್ಮನೆ ವಿಡಿಯೋ ಪೋಸ್ಟ್ ಮಾಡಿ ಅವ್ರ ಕೆಲಸ ಕಾರ್ಯ ಬಿಟ್ಟು ಏನೋ ಅವರು ಅದರಲ್ಲಿ ಅದು ಕಷ್ಟ, ಅದೇನು ಇದಿಲ್ಲ. ಏನಾರು ಈಗ ಮಾತಾಡಬೇಕು ಅಂತಂದ್ರೆ ಮಾತಾಡೋಕೆ ಮಾತು ಬೇಕು, ಎಡಿಟ್ ಮಾಡಬೇಕು, ಬ್ಯಾಕ್ಗ್ರೌಂಡ್ ವಾಯ್ಸ್ ಹಾಕಬೇಕು, ಅದಕ್ಕೆ ತಕ್ಕಂಥ ಎಡಿಟ್ ಮಾಡಿ ಅವೆಲ್ಲ ಅವರು ಅದರಲ್ಲೂ ಅದು ಕಷ್ಟ ಐತೆ, ನಮ್ಮದು ಕಷ್ಟ ಐತೆ, ನಮ್ಮದು ಅಂತಲ್ಲ ಪ್ರತಿಯೊಬ್ಬರು ವಿಡಿಯೋ ಹಾಕೋರು. ಇನ್ನು ಕೆಲವರು ನಾವು ನೋಡ್ತೀವಿ, ಯಾಕೆಂತಂದ್ರೆ ನಮ್ಮ ವಿಡಿಯೋಗೂ ಬೈತಾರೆ, ಒಂದು 10% ಬೈದರೆ ಇನ್ನು 90% ಗುಡ್ ಬ್ಯಾಕ್ ಕಾಮೆಂಟ್ ಬರ್ತವೆ. ನನಗೆ ತೊಂದರೆ ಇಲ್ಲ, ಆಯಿತು, ಇನ್ನು 10% ಮಾಮೂಲಿ. ಯಾಕೆಂತಂದ್ರೆ ಮನಸ್ಥಿತಿ ಒಂದೇ ಥರ ಇರಲ್ಲ, ಆ ಥರ ಬರ್ತವೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಕೆಲವರು ಹುಚ್ಚು ಬಂದಂಗೆ ಆಡ್ತಾರೆ ಗೊತ್ತಾ, ಹುಚ್ಚು ಬಂದಂಗೆ ತಿಕ್ಕಲು ಬಂದಂಗೆ ಕುಣಿತಾರೆ. ಯಾಕೆ ಕುಣಿತಾರೆ ಅಂತಂದರೆ ಅದೇ ಮಾಮೂಲಿ ಮೇಯ್ನು ಒಂದು ರೆಕಗ್ನೈಸಿಂಗು. ಇನ್ಸ್ಟಾಗ್ರಾಮ್ ಬಂದು ಮೇಯ್ನು ರೆಕಗ್ನೈಸಿಂಗು. ಯಾಕೆಂತಂದರೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ನನಗೆ ಬರುತ್ತೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ. ಹಾಂ, ಬರುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ವಿಡಿಯೋ ಮಾಡೋದು. ಏಕೆಂತಂದರೆ ರೆಕಗ್ನೈಸಿಂಗ್ ಆದರೆ ಅವರು ಬೇರೆ ಪ್ಲಾಟ್ಫಾರ್ಮಲ್ಲಿ ದುಡ್ಡು ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಆ ಥರನೂ ಹುಚ್ಚು ಬಂದಂಗೆಲ್ಲ ಕುಣಿಯೋದು ಸಹಜವಾಗಿ ಇರ್ತದೆ. ಏಕೆಂತಂದರೆ ಅದು ಅವ್ರ ವೈಯಕ್ತಿಕ. ಈಗ ನಮ್ಮದು ನಮ್ಗೆ ನೆಗೆಯೋಕ್ಕೆ ಕುಣಿಯೋಕ್ಕೆ ಬರಲ್ಲ, ಮಾತಾಡೋದು ಎಷ್ಟೋ ಅಷ್ಟೇ. ಫೈನಲಿ ಪ್ರತಿಯೊಂದು ಅಂದರೆ ನನಗೆ ಮೋಜಲ್ಲಿ ಒಂದು ವರ್ಷಕ್ಕೆ ಅಗ್ರಿಮೆಂಟ್ ಆಗಿತ್ತು. 10 ತಿಂಗಳಿಗೆ, 10 ತಿಂಗಳ ಮಾತ್ರ ಅಮೌಂಟ್ ಕೊಟ್ಟದ್ದು 9800 ರೂಪಾಯಿ ಬರ್ತಿತ್ತು. 2.5 ವರ್ಷದ ಹಿಂದೆ ನಾನು ಹೇಳ್ತಾ ಇರೋದು, ಈಗ ಬರ್ತಾ ಇರೋದಲ್ಲ. ಅದು ಅಲ್ಲದೆ ಅಲ್ಲಿ ಡಾಲರ್ ಮಿಂಟ್ಸು ಅಂತ ಕೊಡ್ತಿದ್ರು. ಮಿಂಟ್ಸಲ್ಲಿ ಒಂದು 50,000, ಅದು 1 ಲಕ್ಷನೇ ಹಾಕೊಳ್ಳಿ, 1 ಲಕ್ಷ ಕಮ್ಮಿನೇ ಆದರೂ 1 ಲಕ್ಷನೇ ಹಾಕೊಳ್ಳಿ. 1,20,000, 30,000 ಗಂಟ ನಾನು ಮೋಜ್ ಪ್ಲಾಟ್ಫಾರ್ಮಲ್ಲಿ ತಗೊಂಡೆ. ಅದು ಬಿಟ್ಟರೆ ಜೋಸಲ್ಲಿ 1,500 ರೂಪಾಯಿ ಏನೋ ತಗೊಂಡೆ ಅಷ್ಟೇ. ಇನ್ನು ಬೇರೆ ಬೇರೆ ಮಾಡ್ದೋ, ಚಿಂಗಾರಿ ಮಾಡ್ದೋ, ಅದು ಹೋಯ್ತು. ಆಮೇಲೆ ಇನ್ನು ಅದು ಯಾವ್ದು ಶೇರ್ ಚಾಟ್ ಆಗ್ತೋ ಅದರಲ್ಲೂ ಏನೂ ಬರೋದಿಲ್ಲ. ಮೋಜರು ಒಂದು 8,000 ರೂಪಾಯಿ ಈ ಥರ ವೀಡಿಯೋ ಮಾಡೋ ಇದೆಲ್ಲ ಕೊಟ್ಟಿದ್ರು. ಅದು ಬಿಟ್ಟರೆ ಇನ್ನು ಫೇಸ್ಬುಕ್ ಕ್ಲಾರಿಟಿ, ಪೂರ್ತಿ ಕ್ಲಾರಿಟಿ ಈಗ ಫೈನಲಾಗಿ ಕೊಟ್ಬಿಡ್ತೀನಿ. ಫೇಸ್ಬುಕ್ ಪ್ಲ್ಯಾಟ್ಫಾರ್ಮಲ್ಲಿ ಅಮೌಂಟ್ ಬರುತ್ತೆ. ಮಿಲಿಯನ್ ಗಟ್ಟಲೆ ಯಾರೋ ಓಡ್ತಾವೋ ಅವ್ರಿಗೆ ಒಳ್ಳೆ ಅಮೌಂಟು. ಬರೀ ಒಂದು 5 ಲಕ್ಷದ ಮೇಲೆ ಹೊಡೆದ್ರೆ ಸಾಕು. 1,50,000, 20,000, 30,000 ಹಿಂಗೆ ಹೋದರೆ ಅವರೇಜು. ಈಗ ನನಗೆ ಒಂದು 2,400 ಬಂದಿತ್ತು ಒಂದು ತಿಂಗಳು, ಅಷ್ಟೇ ಬರೋದು ಅಂತ ಹೇಳ್ಕೊಬೋದು. ಬೇಡ, ಅದು ಬಿಟ್ಟು ಯೂಟ್ಯೂಬಲ್ಲಿ ಹೇಳದ್ನಲ್ಲ, 9,200 ರೂಪಾಯಿ ಬಂದಿತ್ತು. ಮತ್ತೆ ಈಗ 9,200 ಪ್ಲಸ್ ಬರ್ಬೋದೇನೋ ಅನ್ಕೋತೀನಿ ಒಂದು 3 ತಿಂಗಳಿಗೆ, ತಿಂಗಳಿಗೆಲ್ಲ. ಅಂದರೆ ವೀಡಿಯೋ ಚೆನ್ನಾಗಿ ರೀಚ್ ಆದರೆ ಅದರಲ್ಲಿ ಬೇಕಾದ್ರೆ 50,000 ಮಾಡ್ಬೋದು, 1 ಲಕ್ಷ ಮಾಡ್ಬೋದು, ಆ ಥರ ಅನ್ನೋ ಐತೆ. ಅಷ್ಟೇ ಫೈನಲಿ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ರೆಕಗ್ನೈಸಿಂಗು ದುಡ್ಡು ಬರಲ್ಲ. ಪ್ರಮೋಷನ್ ಮಾಡಿದ್ರೆ ಒಳ್ಳೆ ದುಡ್ಡು ಮಾಡ್ತಾರೆ. ಏನು ನೋಡ್ತೀರಾ ನೀವು, ಹೋಟ್ಲು ಅಲ್ಲೂ ಊಟ ಮಾಡಿದೆ, ಇಲ್ಲಿ ಊಟ ಮಾಡಿದೆ, ಪ್ರತಿಯೊಂದು ಏನೇನು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಏನು ಮಾಡ್ತಾರೆ, ಅದೆಲ್ಲ ಪ್ರಮೋಷನ್ ವೀಡಿಯೋಸೇ. ಅದರಲ್ಲಿ ಒಂದು ಅವ್ರ ಫಾಲೋವರ್ಸ್ ಮೇಲೆ ಡಿಪೆಂಡು, ಇಷ್ಟಿಷ್ಟು ಅಮೌಂಟು ಅಂತ 10,000, 5,000, 5,000, ಒಂದು 20,000, 50,000 ಹಿಂಗೆಲ್ಲ ಕೊಡ್ತಾರೆ. ಅವರು ಒಪ್ಕೊಂಡಂಗೆ ಹೋಗಿ ವಿಡಿಯೋ ಮಾಡ್ದಂಗೆ. ಫೇಸ್ಬುಕ್ಕು, ಯೂಟ್ಯೂಬು ಎರಡರಲ್ಲಿ ಅಮೌಂಟು ಪಕ್ಕಾ ಬರುತ್ತೆ. ಅದು ಮಿಲಿಯನ್ ಗಟ್ಟಲೆ ಯಾರು ವೀಡಿಯೋ, ನೀವೇ ವ್ಯೂಸು ಲೆಕ್ಕ ಹಾಕೊಳ್ಳಿ. ಅಕ್ಕ ಅಮ್ಮ ಸೂ ಮಗನೇ ಹಂಗೆಲ್ಲ ಕಮೆಂಟ್ ಮಾಡ್ತಿರಲ್ಲ, ಅವು ಪ್ಲಸ್ ಪಾಯಿಂಟ್ ಅವ್ರಿಗೆ. ಕೆಲವು ಇನ್ಬಾಕ್ಸಲ್ಲಿ ನೋಡಿನಿ, ಪೂರ್ತಿ ಆಲ್ಮೋಸ್ಟ್ ಆಲ್ 90% ಕೆಟ್ಟ ಕಮೆಂಟ್ ಇರ್ತವೆ. ಅದು ಅವ್ರಿಗೆ ಪ್ಲಸ್ ಪಾಯಿಂಟೇ, ನೀವು ಹೆಂಗಾರ ಬೈಕಳಿ ಅನ್ನೋ ಥರನೇ. ಈಗ ನನಗೂ ಬರ್ತವೆ, ಏನು ಮಾಡೋಕ್ಕಾಗಲ್ಲ. ಹಂಗಂತ ಅಂದ್ಬಿಟ್ಟು ವಿಡಿಯೋ ನಿಲ್ಸಲ್ಲ, ಯಾರೂ ನಿಲ್ಸಲ್ಲ, ಯಾರೂ ವಿಡಿಯೋ ಮಾಡೋದು ನಿಲ್ಸಲ್ಲ. ದುಡ್ಡು ಬರೋಕ್ಕೋಸ್ಕರನೇ, ದುಡ್ಡು ಬರುತ್ತೆ ಅಂತಲೇ ವೀಡಿಯೋಸ್ ಮಾಡೋದು, ಪೋಸ್ಟ್ ಮಾಡೋದು. ಅಷ್ಟು ರಿಸ್ಕ್ ತಗೊಂಡು ಎಡಿಟ್ ಮಾಡಿ ಪ್ರತಿಯೊಬ್ಬರು ಬೈದ್ರು ಕೂಡ. ಇನ್ನೂ ಏನಾರು ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಾಮೆಂಟ್ ಮಾಡಿ ಬೇಕಾದ್ರೆ ನಾನು ಖಂಡಿತ ಬೇರೆ ಇನ್ನೊಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.